ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈಗಾಗಲೇ ಜಸ್ಟ್ ಫ್ಯೂ ಡೇಸ್ ಬ್ಯಾಕ್ ಅತಿಥಿ ಶಿಕ್ಷಕರಿಗೆ ಸಂಬಂಧಪಟ್ಟ ಹಾಗೆ ಏನೋ ಒಂದು ಜ್ಞಾಪನಾ ಪತ್ರ ಬಿಡುಗಡೆ ಆಗಿತ್ತು. ಅದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಎಲ್ಲ ಹೇಳಿದೆ. ಇನ್ನೂ ಕೂಡ ತುಂಬಾ ಜನ ಪಾಪ ಸೊ ನನಗೆ ರಿಕ್ವೆಸ್ಟ್ ಮಾಡಿದ್ರು, ನಿಮ್ಮ ವಾಹಿನಿ ಕಡೆಯಿಂದ ಮತ್ತೊಂದ್ಸಲ ರಿಮೈಂಡರ್ ರೀತಿಯಲ್ಲಿ ಹೇಳಿ ಸರ್, ಯಾಕಂದ್ರೆ ಅವರು ಬೇಗ ಹಾಜರಾತಿ ಪ್ರಮಾಣ ಪತ್ರವನ್ನು ಕೊಟ್ಟಿದ್ದೆ ಆದ್ರೆ ಡಿಲೇ ಆಗಲ್ಲ, ಸೊ ಬೇಗ ಈ ಮಂತ್ ಒಳಗಡೆ ನಮ್ಮ ಖಾತೆಗೆ ಹಣ ವರ್ಗಾವಣೆ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ. So based on the request ನಾನು ರಿಮೈಂಡರ್ ರೀತಿಯಲ್ಲಿ ಮತ್ತೊಂದ್ಸಲ ಇಲ್ಲಿ ನಾನು ಮಾಡ್ತಾ ಇದ್ದೀನಿ. ಅಂದ್ರೆ ಮೈಸೂರು ಜಿಲ್ಲೆಯ ನಂಜನಗೂಡು ವ್ಯಾಪ್ತಿಯಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ, ಇದು ಹೈಸ್ಕೂಲ್ ಇನ್ನೂ ಬಂದಿಲ್ಲ, ಅದು ಬಂದಾಗ ಹೇಳ್ತೀನಿ ನಾನು. ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಯಾರೆಲ್ಲ ಅತಿಥಿ ಶಿಕ್ಷಕರಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೋ ಅವ್ರಿಗೆ ಈಗಾಗಲೇ ಜೂನ್ ಮತ್ತೆ ಜುಲೈದು ಅವೆರಡೂ ತಿಂಗಳ ಮಾಹೆಯ ವೇತನ ಅವರ ಖಾತೆಗೆ ವರ್ಗಾವಣೆ ಆಗಿದೆ, ಅಂದ್ರೆ ಜಮೆ ಆಗಿದೆ. ಈಗ ಆಗಸ್ಟ್ ಮತ್ತೆ ಸೆಪ್ಟೆಂಬರ್ ಈ 2 ತಿಂಗಳ ಅವಧಿಗೆ ಮತ್ತೆ ಸ್ಯಾಲರಿಯನ್ನು ಮಾಡಲಿಕ್ಕೆ ಸರ್ಕ್ಯುಲರ್ ಬಿಡುಗಡೆ ಆಗಿದೆ. ಅದು ಹಾಜರಾತಿಯನ್ನು ಕೂಡ ಇಲ್ಲಿ ಅಟ್ಯಾಚ್ ಮಾಡಿ ಹೇಳಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಇದೇ ತಿಂಗಳು 26ನೇ ತಾರೀಕು ಒಳಗಡೆ ಸಬ್ಮಿಟ್ ಮಾಡ್ಲಿಕ್ಕೆ ಹೇಳಿದ್ದಾರೆ. ಸೊ ಇವತ್ತು 25, ನೀನು ಒಂದಿನ ಇದೆ. ಸೊ ದಯಮಾಡಿ ನಂಜನಗೂಡು ವ್ಯಾಪ್ತಿಯಲ್ಲಿ ಯಾರೆಲ್ಲ ಗೆಸ್ಟ್ ಟೀಚರ್ಸ್ ವರ್ಕ್ ಮಾಡ್ತಾ ಇದ್ದೀರೋ, ಸೊ ನಿಮ್ಮ ಆಗಸ್ಟ್ ಮತ್ತು ಸೆಪ್ಟೆಂಬರ್ ಮಾಹೆಯ 2 ತಿಂಗಳ ಹಾಜರಾತಿಯನ್ನು ಕೇಳಿದರೆ ಮೊದಲು ನಿಮ್ಮ HMs ಹತ್ರ ಆ 2 ತಿಂಗಳನ್ನ ಬರ್ಸ್ಕೊಂಡು ಅವ್ರ ಹತ್ರ ಸೀಲು ಸಿಗ್ನೇಚರ್ ಹಾಕಿಸ್ಕೊಂಡು ನಿಮ್ಮ ಮಿನಿ ವಿಧಾನಸೌಧ ಇದೆಯಲ್ಲ ಕೇಸರು ಕರೆದರೆ ಒಬ್ಬರಲ್ಲಿ BO ಕಚೇರಿಗೆ, ಅಲ್ಲಿಗೆ ಮೊದಲು ಸಾಧ್ಯವಾದಷ್ಟು ಬೇಗ ಸಬ್ಮಿಟ್ ಮಾಡಬೇಡಿ. ನೋಡಿ ಇಲ್ಲಿ ಅವರೇ ನೀಟಾಗಿ ಸೊ ಉಲ್ಲೇಖ ಮಾಡಿದ್ರೆ ಇಲ್ಲಿ ಇನ್ನೊಂದ್ಸಲ ಕ್ವಿಕ್ ಆಗಿ ಹೇಳ್ಬಿಡ್ತೀನಿ. ಆಕ್ಚುಲಿ 22ನೇ ತಾರೀಕು ಬಂದಿರತಕ್ಕಂಥ ಸರ್ಕ್ಯುಲರ್ ಇದು. ಪ್ರಾಥಮಿಕ ಶಾಲಾ ಅತಿಥಿ ಶಿಕ್ಷಕರ ಹಾಜರಾತಿ ಪ್ರಮಾಣ ಪತ್ರವನ್ನು ಸಲ್ಲಿಸುವ ಬಗ್ಗೆ ಅಂತ ಇದೆ ಇಲ್ಲಿ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನೋಡಿ ಇಲ್ಲಿದೆ. ಇಲ್ಲಿ ತಾಲೂಕಿನಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ, ಅಂದ್ರೆ ನಂಜನಗೂಡು ತಾಲೂಕು ವ್ಯಾಪ್ತಿಯಲ್ಲಿ ಮಾಡ್ತಕ್ಕಂಥ ಗೆಸ್ಟ್ ಟೀಚರ್ಸ್ಗೆ ಇದು. ಪ್ರಾಥಮಿಕ ಶಾಲಾ ಅತಿಥಿ ಶಿಕ್ಷಕರಿಗೆ ಈಗಾಗಲೇ ಜುಲೈ 2025ರ ಮಾಹೆಯವರೆಗೆ ವೇತನ ಪಾವತಿಯಾಗಿದೆ, ಅಂದ್ರೆ ಜೂನ್ ಮತ್ತೆ ಜುಲೈ ಕೊಟ್ಟಿದ್ದಾರೆ ಅಂತ. ಇನ್ನು ಆಗಸ್ಟ್ ಮತ್ತೆ ಸೆಪ್ಟೆಂಬರ್ 2025ರ ಮಾಹೆಯ ಗೌರವಧನ ಪಾವತಿಗಾಗಿ ಈ ಕೆಳಕಂಡ ನಮೂನೆಯಲ್ಲಿರುವಂತೆ ಹಾಜರಾತಿ ಪ್ರಮಾಣ ಪತ್ರವನ್ನು ದೃಢೀಕರಿಸಿ ದಿನಾಂಕ 26/9/2025ರ ಒಳಗಾಗಿ ಕಚೇರಿಗೆ ಕಡ್ಡಾಯವಾಗಿ ಸಲ್ಲಿಸಲು ಸೂಚಿಸಿದೆ. 26 ಅಂದ್ರೆ ನಾಳೆನೇ ಕೊನೆಯ ದಿನ, ನಾಳೆ ಸಂಜೆವರೆಗೂ ಕೊಡ್ಲಿಕ್ಕೆ ನಿಮ್ಗೆ ಟೈಮ್ ಇರುತ್ತೆ. ಇನ್ ಕೇಸ್ ಏನಾದರೂ ಯಾರಾದ್ರೂ ಲೇಟ್ ಮಾಡ್ತು ಅಂದ್ರೆ ಅವರಿಂದ ಏನಾಗುತ್ತೆ, ಉಳಿದವರು ಪಾಪ ಬೇಗ ಹ್ಯಾಂಡ್ ಓವರ್ ಮಾಡಿರ್ತಾರೆ, ಅವರ HMಸ್ಗೆ ಕಾಲ್ ಮಾಡಿ ಅವ್ರು ಭೇಟಿಯಾಗಿ ಸೈನ್ ಹಾಕ್ಸ್ಕೊಂಡು ಅವ್ರಿಗೆ ಡಿಲೇ ಆಗುತ್ತೆ ಸಂಬಳ. ಹಾಗಾಗಿ ಯಾರಿಂದರೋ ಇನ್ನೊಬ್ಬರಿಗೆ ತೊಂದರೆ ಆಗದ ರೀತಿನಲ್ಲಿ ಮಾಡ್ಲಿಕ್ಕೆ ಹೋಗ್ಬೇಡಿ. ತುಂಬಾ ಜನ ನನಗೆ ಟೆಲಿಗ್ರಾಮಲ್ಲಿ ಮೆಸೇಜ್ ಮಾಡಿದ್ರು, ಒಂಚೂರು ನಿಮ್ಮ ವಾಹಿನಿಯಿಂದ ಹೇಳಿ ಅಂತ. ಸೊ ಮತ್ತೊಂದ್ಸಲ ಹೇಳಿದೀನಿ ನೋಡಿ, ಹಾಜರಾತಿ ಪ್ರಮಾಣ ಪತ್ರವನ್ನ ಇಲ್ಲಿ ಅಟ್ಯಾಚ್ ಮಾಡಿದ್ದಾರೆ ನೋಡಿ, ಇಲ್ಲಿ ಇದೆಯಲ್ಲ, ಇದನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ನಾನು ಈಗಾಗಲೇ ಟೆಲಿಗ್ರಾಮ್ಗೂ ಶೇರ್ ಮಾಡಿದ್ದೀನಿ, ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಇದೆ, ನೀವು ಜಾಯ್ನ್ ಆಗ್ಬಿಟ್ಟು ಬೇಕಾದ್ರೆ ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ಹೆಸರು ಬರ್ಕೊಳ್ಳಿ ಹಾಜರಾತಿ ಪ್ರಮಾಣ ಪತ್ರದಲ್ಲಿ. ಕಿರಿಯ ಪ್ರಾಥಮಿಕ ಶಾಲೆ ಆದ್ರೆ ಇಲ್ಲಿ ಟಿಕ್ ಹಾಕೊಳ್ಳಿ, ಹಿರಿಯ ಪ್ರಾಥಮಿಕ ಶಾಲೆ ಆದ್ರೆ ಇಲ್ಲಿ ಟಿಕ್ ಹಾಕಿ ಇಲ್ಲಿ ನಿಮ್ಮ ಸ್ಕೂಲ್ ನೇಮ್ ಬರ್ಕೊಳ್ಬೇಕು. ಫಾರ್ ಎಕ್ಸಾಂಪಲ್ ಈಗ ಚಾಮಲಾಪುರನೋ ಅಥವಾ ಇನ್ಯಾವುದೋ ಬಿದಿರುಗೂಡೋ ಅಥವಾ ಕೆಂಬಾಲೋ ಅಥವಾ ಎಡಿಯಾಲನೋ, ಸೊ ಏನು ನಿಮ್ಮ ಸ್ಕೂಲ್ ನೇಮ್ ಬರುತ್ತೆ ಅದನ್ನು ಬರ್ಕೊಳ್ಳಿ. ಅದನ್ನ ನೋಡಿ, ಅವರು 1/8/2025 ಅಂತ ಇಲ್ಲಿ ಆಗಸ್ಟ್ ಮಾಹೆಯ ಆರಂಭದ ದಿನಾಂಕವನ್ನು ಅವರೇ ಮೆನ್ಷನ್ ಮಾಡಿದ್ರೆ. ಇನ್ನು ನೀವು ಇಲ್ಲಿ ಏನು ಮೆನ್ಷನ್ ಮಾಡಬೇಕು? ಸೆಪ್ಟೆಂಬರ್ ಎಂಡ್, ಈ ಮಂತ್ ಎಂಡ್ ಡೇಟ್ ಅನ್ನ ಮೆನ್ಷನ್ ಮಾಡಿ. ಅಂದ್ರೆ 30/9/2025 ಅಂತ ಅಲ್ಲಿಯವರೆಗೆ ಕರ್ತವ್ಯ ನಿರ್ವಹಿಸಿದ್ದಾರೆ ಎಂದು ದೃಢೀಕರಿಸಿದೆ. ಸದರಿ ಅವಧಿಯಲ್ಲಿ ರಜೆ ಪಡೆದ ದಿನಾಂಕಗಳು. ನೀವು ಯಾವುದೇ ರಜೆಯನ್ನ ಪಡ್ಕೊಂಡಿಲ್ಲ ಅಂತಂದ್ರೆ ಸುಮ್ಮನೆ ಟಿಕ್ ಹಾಕೋದು ಬೇಡ ಅಲ್ಲಿ, ಅದ್ರ ಬದಲಾಗಿ ಪಡೆದಿರುವುದಿಲ್ಲ ಅಂತ ಹಾಕ್ಬಿಡಿ, ಪಡೆದಿರುವುದಿಲ್ಲ ಅಂತ ಅಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ಅಂದ್ರೆ ಸುಮ್ಮನೆ ಟಿಕ್ ಹಾಕೋಂಗಿಲ್ಲ. ಸೊ ಆಗಸ್ಟ್ ಮತ್ತೆ ಸೆಪ್ಟೆಂಬರ್ ಮಾಹೆಯವರೆಗೆ ಸಂಬಳವನ್ನ ಮಾಡಲಿಕ್ಕೆ ಸರ್ಕ್ಯುಲರ್ ಬಿಡುಗಡೆ ಆಗಿದೆ. ಮತ್ತೊಂದ್ಸಲ ಹೇಳಿದೀನಿ ರಿಮೈಂಡರ್ ರೀತಿಯಲ್ಲಿ. ಸೊ ದಯಮಾಡಿ ನಾಳೆ ಸಂಜೆ ಒಳಗಡೆ ಮ್ಯಾಕ್ಸಿಮಮ್ ಅಥವಾ ನಾಳೆ ಮಧ್ಯಾಹ್ನದೊಳಗಡೆ ಸೊ ನಿಮ್ಮ ನಿಮ್ಮ ಎಲ್ಲ ಹಾಜರಾತಿ ಪ್ರಮಾಣ ಪತ್ರವನ್ನ ನಿಮ್ಮ HMs ಹತ್ರ ಸೀಲು ಮತ್ತು ಸಿಗ್ನೇಚರ್ ಹಾಕಿಸ್ಕೊಂಡು ಅದನ್ನ ಬೇಗ ಹ್ಯಾಂಡ್ ಓವರ್ ಮಾಡಿ. ಸೊ ಯಾರೆಲ್ಲ ರಿಕ್ವೆಸ್ಟ್ ಮಾಡಿದ್ರೆ ಅವ್ರ ಪರವಾಗಿ ಇಲ್ಲಿ ವಿಡಿಯೋ ಮಾಡಿದ್ರೆ ನಮ್ಮ ವಾಹಿನಿಯಿಂದ. ಸೊ ಧನ್ಯವಾದ, ಎಲ್ರಿಗೂ ಒಳ್ಳೆಯದಾಗಲಿ. Thank you so much.